ರಿಬ್ಬನ್ ಕಟ್ ಮಾಡೋ ಕಾರ್ಯಕ್ರಮ. ಹಾ ಸರ್, ತೋರಿ, ಈಗ ಚೆನ್ನಾಗಿ ಫೋಟೋ ತೆಗೀರಪ್ಪ. ಎಲ್ಲರೂ ಕೈ ಹಸ್ರಿ, ಎಲ್ಲರೂ ಎಲ್ಲ ಮುಖಂಡರು ಕೈ ಹಸ್ರಿ. Thank you, ಧನ್ಯವಾದಗಳು. ನಾಟಕವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಎಲ್ಲ ಗಣ್ಯ ಮಂಡಳಿಗೆ ಧನ್ಯವಾದಗಳು ತಿಳಿಸುತ್ತಾ ಮಾಲಾರ್ಪಣೆಯನ್ನ ಶಾರ್ಟ್ ಕಟ್ ಮುಗಿಸುವಂತ ಕೆಲಸ ಮಾಡ್ತಾವ. ಯಾಕೆ ಗೊತ್ತೈತ್ರಿ, ಎಲ್ಲ ಪ್ರತಿಯೊಬ್ಬರ ಹೆಸರು ತಗೋದ್ ಬೇಡ, ಪ್ರತಿಯೊಬ್ಬರಿಗೆಲ್ಲ ಒತ್ತಡಕ್ಕಿಂತ ಮಾಲಾರ್ಪಣೆ ಮಾಡ್ಕೊಡ್ತೀವಿ. ಹಾ, ಬಂದ್ಬಿಟ್ಟ ಕಡೆದ ಒತ್ತಡದಿಂದ ಅಂದ್ರೆ ಇಲ್ಲಿ ಕೂಡ ನಮ್ಮನ್ನ ಬೈತಾರ. ಮೊದಲನೇದಾಗಿ ಚಲ್ತಾಗಿ ಹೊಡಿಯಮ್ಮ, ಹಂಗ್ಯಾಕೆ ಕುಡಿದಾಡ್ತಿ? ಒಳ್ಳೇದು, thank you, ಧನ್ಯವಾದಗಳು, ಧನ್ಯವಾದಗಳು. ಈಗ ಈ ನಾಟಕದ ಕಮಿಟಿ ವತಿಯಿಂದ ಸನ್ಮಾನಿಸಿದ ಸತೀಶನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಅರವಿಂದನ ಕಾರ್ಚೆ ಅವರಿಗೆ ನಾಟಕ ಕಮಿಟಿ ವತಿಯಿಂದ ಮಾಲಾರ್ಪಣೆಯನ್ನ ಮಾಡ್ಬೇಕಂತ ವಿನಂತಿ ಮಾಡ್ತಾರೆ. ಅದನ್ನ ಫೋಟೋ ಇದನ್ನ ತೆಗೀರಿಪ್ಪ ಮಾಸ್ತರ್, ತೆಗ್ರಿ. ಆ ಫೋಟೋ ಇದನ್ನ ತೆಗೀರಿ ಮಂಜು, ಎಕ್ಕಡ್ತಾರು. ಹಾ, ಮಾಲಾರ್ಪಣೆ ಮಾಡೋ ಸಾವಕಾಶ ಬರ್ರಿಪ್ಪ, ಸಾವಕಾಶ ಬರ್ರಿ. ಅಣ್ಣ ಮೇಲೆ ಹೇಳ್ರಿ. ಸತೀಶನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಿಗೆ ಅರವಿಂದನ ಕಾರ್ಚೆ ಅವರಿಗೆ ಮಾಲಾರ್ಪಣೆ ಶಂಕರ್ ಗುಪ್ಚಿ ಅವರಿಂದ, ಬಸು ಗುಪ್ಚಿ ಅವರಿಂದ ಹಾಗೂ ನಮ್ಮ ಸರ್ವ ಗ್ರಾಮಸ್ಥರ ವತಿಯಿಂದ ಜಾತ್ರಾ ಕಮಿಟಿ ಬಂತು ಸರ್ವ ಗ್ರಾಮಸ್ಥರ ವತಿಯಿಂದ. Thank you, ಧನ್ಯವಾದಗಳು. ಫೋಟೋ ತೆಗಿಪ ಚೆನ್ನಾಗಿ. Okay, thank you. ಇದಾದ ನಂತರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಸುರೇಶ್ ಗವರ್ನರ್ ಅವ್ರಿಗೆ, ನೀವು ಅತಿಥಿಗಳು ನೀವೇ ಮಾಡಿದಿರಿ, ಯಾರೋ ಘೋಷಣೆ ಮಾಡಿದ್ರು, ಸುರೇಶ್ ಗೌಡರ್ ಅವ್ರಿಗೆ ಮಾಲಾರ್ಪಣೆ. ಇದಾದ thank you, ಧನ್ಯವಾದಗಳು. ಇದಾದ ನಂತರ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬಾಬುಲ್ ಬಂಡೆ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಮಾಲಾರ್ಪಣೆ ಮಾಡ್ಬೇಕಂತ.
Thank you, thank you ಅಧ್ಯಕ್ಷರೇ, ಮಾಲಾರ್ಪಣೆ ಮಾಡೋರು thank you. ಇದಾದ ನಂತರ ನಮ್ಮ ಗ್ರಾಮದ ಜಾತ್ರಾ ಕಮಿಟಿ ಅಧ್ಯಕ್ಷರಾದಂಥ ಅಡ್ಯಪ್ಪ ಗಿಡಿಗೇರಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊತೀನಿ. ನಾಟಕ ಮಾಲಕರಿಗೂ ಧನ್ಯವಾದಗಳು. ಇದಾದ ನಂತರ ಸಿದ್ದರಾಯ ನಾಯಕ ಅವ್ರಿಗೆ ಮಾಲಾರ್ಪಣೆಯನ್ನು ಮಾಡ್ಬೇಕಂತ ಕೆಲಸ ವಿನಂತಿಯನ್ನು ಮಾಡ್ಕೋತೀವಿ. ಸಿದ್ದರಾಯ ನಾಯಕ ಅವ್ರಿಗೆ, ನಾಯಕರ ಎರಡು ಮೇಲೆ. ಇದಾದ ನಂತರ ಇನ್ನೋರ್ವ ಹಿರಿಯರು ಆದಂತ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಚನ್ನಬಸ್ ಮಾಳ್ಗೆ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೀವಿ. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚನ್ನಬಸ್ ಮಾಳ್ಗೆ ಅವರು, PKPS ನಿರ್ದೇಶಕರು, ಹಿರಿಯರು. ಏನಂದ ಆಮೇಲೆ ಮಾಡಕ್ಕೆ ಕೊಡಪ್ಪ. ಲಾಸ್ಟ್, ಲಾಸ್ಟ್, ಲಾಸ್ಟ್ ಹಂಗಲ್ಲ, ದಯವಿಟ್ಟು. ಇದಾದ ನಂತರ ಬಾಳಪ್ಪ ಏನಪ್ಪ ಅನಿಲ ನಮ್ಮ SDMC ಅಧ್ಯಕ್ಷರಾದಂಥ ಬಾಬಾಜಾನ್ ಮುನ್ನೋಳಿ ಅವ್ರಿಗೆ, SDMC ಅಧ್ಯಕ್ಷರು ಬಾಬಾಜಾನ್ ಮುನ್ನೋಳಿ ಅವ್ರಿಗೆ ಮಾಡ್ರಿ, ಮುನ್ನೋಳಿ ಅವ್ರಿಗೆ ಮಾಡ್ರಿ. ಇದಾದ ನಂತರ ಧನ್ಯವಾದಗಳು ಬಾಬಾಜಾನ್ ಮುನ್ನೋಳಿ ಅವ್ರಿಗೆ. ಇದಾದ ನಂತರ ಬಾಳಪ್ಪ, ನಮ್ಮ ಸಮಾಜದ ಇನ್ನೂ ಹಿರಿಯರಾದಂಥ ಬಾಳಪ್ಪ ಮಾಳಿಗೆಯವರು, ನ್ಯಾವಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕು. ಬಡ ಬಡ ಮಾಡ್ರಪ್ಪ, ಬಡ ಬಡ ಮಾಡ್ರಿ. ಇದಾದ ನಂತರ ಮಾಸ್ತರ್ ಒಂದ್ ಸ್ವಲ್ಪ ಮಾಸ್ತರ್ ದಯವಿಟ್ಟು ಅದು ಬೇಡ. ಇದಾದ ನಂತರ ನಾಗಪ್ಪ ಗುಬ್ಚಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೀನಿ. ನಾಗಪ್ಪ ಗುಬ್ಚಿ ಅವರಿಗೆ. ಅದಾದ ನಂತರ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅಪ್ಪಯ್ಯ ದಂಡಯ್ಯ ಅವ್ರನ್ನು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಕೊತೀನಿ. ಲಿಂಗಸಿ ಮಳಗಲಿ ಅವ್ರನ್ನು ಮಾಲಾರ್ಪಣೆ ಮಾಡ್ಬೇಕು. ರಮೇಶ್ ಮಳಗಲಿ, ಬಾಳೇಶ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಬಾಳೇಶ್ ಮಳಗಲಿ, ನಮ್ಮ ಎಲ್ಲ ಇನ್ನು ಎಲ್ಲ ಸಾಕಷ್ಟು ಮುಖಂಡರು ಇಲ್ಲಿ ನಮ್ಗೆ ಆಗಮಿಸ್ತಾರೆ. ಎಲ್ಲ ನಮ್ಮ ಸುತ್ತ 24 ಹಳ್ಳಿ ಮುಖಂಡರು ಆಗಮಿಸ್ತಾರೆ. ಎಲ್ಲರನ್ನೂ ಸನ್ಮಾನಿಸ್ಬೇಕಂತ ಕೇಸಿಂದ ವಿನಂತಿ ಏನ್ ಮಾಡ್ಕೋತೀನಿ. ಇದನ್ನ ನಂತರ ಮಾತಾಡ. ಏ ಲೈಟ್ ಯಾಕಾಯ್ತಿಪ್ಪ? ಇಲ್ಲ, ಒಂದ್ ನಿಮಿಷ, ನಾನು ಒಬ್ಬನ ಆಮೇಲೆ ಮಾಡಕ್ಕೇನಿಲ್ಲಪ್ಪ, ಕಾರ್ಯಕ್ರಮ ಚಾಲು ಮಾಡು. ಇಲ್ಲ, ಬರೀ ರಂಗದೋಳ ಗ್ರಾಮ ಪಂಚಾಯತ್ ಹೊಳೆಯಪ್ಪ ಇರ್ಲಿ, ನಮ್ಮ ಬರ್ಮು ಇರ್ಲಿ, ಮಂಜು ಸಿದ್ಗಾರ್ ಇರ್ಲಿ, ಎಲ್ಲರೂ ಎಲ್ಲ ನಮ್ಮ ಕಮಿಟಿ ಆಯೋಜಕರು ಅಡ್ಯಪ್ಪ ಮನೂರು ಇರ್ಲಿ, ಎಲ್ಲರಿಗೂ ಯಾರು ಅನ್ಯತಾ ಬಯಸಬಾರ್ದು. ನಾವು ಶಾರ್ಟ್ಕಟ್ ಕಾರ್ಯಕ್ರಮ ಮಾಡ್ತಾವ, ಮಂದಿ ನಾಟಕ ನೋಡ್ಬೇಕಾಯ್ತ. ಮಂದಿದ ಭಾಳ ತ್ರಾಸ್ ತಗೊಂಡ ಪ್ರಾಕ್ಟೀಸ್ ಮಾಡಿದ ಹುಡುಗರ ಅದರ ಸಂಬಂಧ ನಾವು ಗರ್ಭಲ್ಲಿ ಕಾರ್ಯಕ್ರಮ ಮುಗಿಸತ್ತಾವು. ತಮ್ಮನ್ನೆಲ್ಲ ಉದ್ದೇಶಿಸಿ ನನ್ನ ಸತ್ಕಾರ ಮಾಡ್ತಾನಿಲ್ಲಪ್ಪ. Thank you. Suresh ಮಾತಾಡ್ತೀರಿ? ಒಂದು ಒಬ್ಬರು ಮಾತಾಡ್ತೀರಿ, ಎಲ್ಲರೂ ಮಾತಾಡ್ತೀರಿ? ಇಲ್ಲ, ನೀವು ಮಾತಾಡ್ತೀರಿ, ಲಾಸ್ಟ್ ಅವ್ರು ಫೈನಲ್ ಕೊಡೋಣ. ಈಗ ನಮ್ಮ ಜಾತ್ರಾ ಕಮಿಟಿ ಅಧ್ಯಕ್ಷರು ತಮ್ಮನ್ನು ಉದ್ದೇಶಿಸಿ ಒಂದ್ ಎರಡು ಮಾತು ಮಾತಾಡ್ಬೇಕಂತೇಳಿ. ಇಲ್ಲ, ಆಯ್ತು. ಚನ್ನಬಸವ ಮಾಳಿಗೆ ಅವರು ಒಂದೆರಡು ಮಾತು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಒಂದೆರಡು ಮಾತು ಮಾತಾಡ.
ಯಾವತ್ತು ಕುಂದ್ರನಾಡಿನ ಪ್ರಸಿದ್ಧ ಹುದಲಿ ಗ್ರಾಮದ ಲಕ್ಷ್ಮೀ ದೇವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು ಹುದಲಿ ಗ್ರಾಮದ ನಾಯಕ ಸಮಾಜದ ಎಲ್ಲ ಯುವಕರು ಸರ್ವಸಾಧಾರಣ 2 ತಿಂಗಳಿಂದ ಅವರು ಒಂದು ನಾಟಕವನ್ನ ಮಾಡಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ನಾಟಕದಲ್ಲಿ ತಪ್ಪು ತಡೆಗಳು ಸ್ವಾಭಾವಿಕ. ಅವರ ಕಲೆಗೆ ನೀವೆಲ್ಲರೂ ಶಾಂತ ರೀತಿಯಿಂದ ಪ್ರೋತ್ಸಾಹ ಕೊಡಬೇಕು. ತಪ್ಪು ತಡೆಗಳನ್ನು ತಮ್ಮನ್ನ ಇದನ್ನ ಮಾಡ್ಕೊ ಹೊಟ್ಟೆ ಹಾಕೊಂಡು ಈ ನಾಟಕ ಮಾಡಿದಂತ ಪಾತ್ರಧಾರಿಗಳಿಗೂ ಒಂದು ಪ್ರೋತ್ಸಾಹ ಕೊಟ್ಟು ಅವರ ಮಾಡಿದಂತ ನಾಟಕ ಯಶಸ್ವಿ ಆಗಲಿ, ಮತ್ತೆ ಮುಂದಿನ ಜಾತ್ರೆಯಲ್ಲಿ ಇಂಥ ನಾಟಕಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬರಲಿ ಅಂತ ಹೇಳಿ ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನದಾಗಿ ಸುರೇಶ್ ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ನಿಂತ್ಕೊಂಡು. ಏ ದಯವಿಟ್ಟು ಶಾಂತತೆ ಕಾಪಾಡ್ಕೋಬೇಕು, ಮಾತಾಡ್ಬೇಕು ನೀವು.
ನಮ್ಮ ಈ ಕುಂದೂರು ನಾಡಿನ ಭಾಗದ ಹುದ್ಲಿ ಗ್ರಾಮದ ಮಹಾಲಕ್ಷ್ಮಿ ಜಾತ್ರೆಯ ನಿಮಿತ್ತವಾಗಿ ಹುದ್ಲಿ ಗ್ರಾಮದಲ್ಲಿ ಭವ್ಯವಾದಂತಹ ಒಂದು ರಂಗ ಸಂಚಿಕೆಯಲ್ಲಿ ಇವತ್ತು ನಾಟಕವನ್ನ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕರಾದಂಥ ಸತೀಶ್ ಅಣ್ಣ ಅವರ ಆಪ್ತ ಸಹಾಯಕರಾಗಿರುವಂತಹ ಅರವಿಂದಣ್ಣ ಕಾರ್ಚೆ ಅವರೇ, ಈ ಗ್ರಾಮದ ಈ ಜಾತ್ರಾ ಕಮಿಟಿಯ ಅಧ್ಯಕ್ಷರೇ, ಸದಸ್ಯರೇ, ಉಪಾಧ್ಯಕ್ಷರೇ ಮತ್ತು ಈ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ನನ್ನ ಜೊತೆಗೆ ಬಂದಂತ ಎಲ್ಲ ನನ್ನ ಹಿರಿಯರೇ, ಹುದ್ಲಿ ಗ್ರಾಮದ ಎಲ್ಲ ಹಿರಿಯರೇ, ಯುವಕರೇ, ಈ ನಾಟಕ ನೋಡ್ಲಿಕ್ಕೆ ಬಂದಂತ ಎಲ್ಲ ಪ್ರೇಕ್ಷಕರೇ ಮತ್ತು ಈ ನಾಟಕವನ್ನ ನಿಮ್ಮ ಮುಂದೆ ಸಂಗೀತ ರಸದೂತನದೊಂದಿಗೆ ನಿಮ್ಮ ಮುಂದೆ ಈ ಒಂದು ನಾಟಕವನ್ನ ಯಶಸ್ವಿ ಮಾಡಲಿಕ್ಕೆ ಬಂದಂತ ಎಲ್ಲ ಸಂಗೀತ ಬಳಗದ ಕಲಾಭಿಮಾನಿಗಳೇ ಮತ್ತು ಇಲ್ಲಿ ಬಂದಂತ ನಟಿಯರೇ, ಯಾಕಂದ್ರೆ 11 ವರ್ಷಕ್ಕೊಮ್ಮೆ, ಇದು ಮೊದಲು 21 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತಿತ್ತು. ಈಗ ಎಲ್ಲ ಆವಾಗಿನ ಹಿರಿಯರು ಕೂಡ್ಕೊಂಡು 11 ವರ್ಷಕ್ಕೊಮ್ಮೆ ಈ ಜಾತ್ರೆ ನಡಿಬೇಕಂತ ಹೇಳಿ ಈ ಜಾತ್ರೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಎಲ್ಲ ಸಮಾಜ ಬಾಂಧವರು ಈ ಊರಿನಲ್ಲಿ ಅನನ್ಯವಾಗಿ ಈ ಜಾತ್ರೆಯನ್ನ ವಿಭಜನೆಯಿಂದ ಬಹಳಷ್ಟು ಶಾಂತಿಯುತವಾಗಿ ತೇರನ್ನ ಎಳೆದ್ರ ಮುಖಾಂತರ ಈ ಗ್ರಾಮದ ಜನತೆಗೆ ಒಳಿತಾಗಲಿ ಅಂತ ಹೇಳಿ ಈ ಭಾಗದ ಎಲ್ಲಾ ಮುಖಂಡರು, ಈ ನಾಡಿನ ಈ ಕುಂದೂರು ಭಾಗದ ಜನತೆಯ, ಹುದ್ದಿ ಗ್ರಾಮದ ಜನತೆಯ ಬಂಧುಗಳು ಒಂದು ಶಾಂತಿಯತೆಯನ್ನ ದೇವರು ಕರುಣಿಸಲಿ ಅಂತ ಹೇಳಿ ಈ ಜಾತ್ರೆಯನ್ನ ಮಾಡ್ಕೊಂಡು ಬಂದಿದ್ದಾರೆ.
ಮೊಬೈಲ್ 200, 200,
ಈ ಜಾತ್ರೆಯಲ್ಲಿ ಬಹಳಷ್ಟು ನಮ್ಮ ಈ ಒಂದು ಯುವಕರು ಸುಮಾರು 2 ತಿಂಗಳ ಕಾಲ ಈ ನಾಟಕವನ್ನ ಪ್ರಾಕ್ಟೀಸ್ ಮಾಡಿ ಅಭಿಮಾನಿಗಳಿಗೆ, ಕಲಾ ಪ್ರೇಕ್ಷಕರಿಗೆ, ಬಂಧುಗಳಿಗೆ ಒಂದು ನಾವು ಜಾತ್ರೆ ಬಂದಂತ ಸಂದರ್ಭದಲ್ಲಿ ಏನಾದರೂ ಒಂದು ಕಲೆಯನ್ನ ಅವ್ರ ಮುಂದೆ ಪ್ರದರ್ಶನ ಮಾಡಬೇಕು, ಈ ಕಲೆಯನ್ನ ಉಳಿಸಬೇಕು.
256 ಐತಿ ಕ್ಯಾಮ್ರಾ. ಐದು ನಾಟಕದಾನ ಇದ್ರ ಐದು ನಾಟಕ ಸ್ಟಾಕ್ ಮಾಡಿದ್ದು. ನಿನ್ನೆಲ್ಲ ಮೊನ್ನೆ ಗೋಳ್ ಕಡಿಮೆ ಒಂದು ಮಾಡಿ ಎಲ್ಲ ಜಾನಪದ ಎಲ್ಲ ಶೂಟಿಂಗ್ ಇದ್ರಾಗ ಮಾಡ್ತಾರೆ.
ನಮ್ಮ ಜಾತ್ರೆ ಬಂದಂತ ಎಲ್ಲ ನಮ್ಮ ಬಂಧು ಭಗಿನಿಯರಿಗೆ, ಬಂಧು ಬಳಗಕ್ಕೆ ನಾವು ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕಂತ ಹೇಳಿ ಈ ಯುವಕರು ಬಹಳಷ್ಟು ಈ ನಾಟಕವನ್ನ ಸುಂದರವಾಗಿ ಕಲಿತು ನಿಮ್ಮ ಮುಂದೆ ಪ್ರದರ್ಶನ ಮಾಡಲಿದ್ದಾರೆ.
ಸಿಡಿ ಐತೆ ಸ್ವಂತ
ಅದಕ್ಕಾಗಿ ಎಲ್ಲರೂ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ, ಶಿಳ್ಳೆಗಳನ್ನ ಹೊಡೆದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹ ಮಾಡಬೇಕು.
ಎರಡು ಚಾನಲ್, ಒಂದು ಮಹಾಲಕ್ಷ್ಮಿ ರೆಕಾರ್ಡಿಂಗ್ ಸ್ಟುಡಿಯೋ, ಇನ್ನೊಂದು Bhirappa kurabagatti. ಸಬ್ಸ್ಕ್ರೈಬ್ ಒಂದು 2000
ಆ ನಾಟಕದಲ್ಲಿ ಬರುವಂತ ಸನ್ನಿವೇಶಗಳು ಬಹಳಷ್ಟು ಬೇರೆ ಬೇರೆ ವಿಭಿನ್ನವಾಗಿರ್ತಾವ.
ಈಗ ಮೀಡಿಯಂ ಸಲ
ಒಳ್ಳೇದನ್ನ ನಿಮ್ಮ ಮನದಲ್ಲಿಟ್ಟುಕೊಂಡು ಕೆಟ್ಟದನ್ನ ಅದನ್ನ ಇಲ್ಲೇ ನೋಡಿ ಬಿಟ್ಟು ಹೋಗಿ, ಒಳ್ಳೇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಬೇಕಂತೇಳಿ ಎಲ್ಲ ಪ್ರೇಕ್ಷಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಇಲ್ಲಿ ನನ್ನನ್ನು ಅತಿಥಿಯಾಗಿ ಕರೆಸಿ ಸತ್ಕಾರ ಮಾಡಿದಂತ ಎಲ್ಲ ಈ ನಾಟಕಿನ ಮಾಲೀಕರಾಗಿರ್ಬೋದು, ನಾಟಕದ ಎಲ್ಲ ಸಂಘದ ಒಡೆಯರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ನನ್ನ ನಮಸ್ಕಾರಗಳನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸದಸ್ಯರು ಅಣ್ಣನವರಿಗೆ.
ಕುರುಬಗಟ್ಟಿ
ಮುಂದಿನದಾಗಿ ನಮ್ಮ ನಿಮ್ಮೆಲ್ಲರ ಅಭಿವೃದ್ಧಿ ಅಧಿಕಾರರು ಸತೀಶನ ಜಾರಕಿಹೊಳಿ ಅವರು ಸಾಕಷ್ಟು ಏನಸ್ತಾರೆ ಏನದ ಸತೀಶನ ಜಾರಕಿಹೊಳಿ ಅವರು ನಮ್ಮ ಗ್ರಾಮಕ್ಕ ಅಭಿವೃದ್ಧಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು, ಎಲ್ಲ ಮಾಡಿದ್ರು, ಹೆಲ್ಪ್ ಮಾಡಿದ್ರು. ಏ ನೀ ಎರಡು ಮಾತು ಮಾತಾಡ ಇಲ್ಲ
ಜನಪದ ಇಡೀ ಮಾಡ್ತೀರಿ ನೀವು?
ನೀವು ಎಲ್ಲಂದ್ರಿ ಎಲ್ಲಂದ್ರಿ ನೀವು.
ಎರಡು
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸತೀಶನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದಂಥ ಅರವಿಂದನ ಕಾಚೆ ಅವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡೋರ್ದರು. ತಾವೆಲ್ಲರೂ ಶಾಂತ ರೀತಿಯಿಂದ ಇರಬೇಕು. ತಾವು ಎರಡು ಮಾತು ಮಾತಾಡ್ಕೊತೀನಿ.
ಗ್ರಾಮ ದೇವಿಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಜಾತ್ರಾ ಕಮಿಟಿಯ ಅಧ್ಯಕ್ಷರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳೇ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಆತ್ಮೀಯರೇ, ನನ್ನ ಹಿರಿಯರೇ ಹಾಗೂ ನನ್ನ ಅಭಿಮಾನಿಗಳೇ, ಇವತ್ತಿನ ದಿವಸ ಈ ಗ್ರಾಮ ದೇವತೆಯ ಜಾತ್ರೆಯ ನಿಮಿತ್ತ ನಮ್ಮ ಹುಡುಗರ ನಾಟಕ ಕಲ್ತಾರೆ. ಇಲ್ಲಿ ಏನಾದರೂ ತಪ್ಪು ತಡೆಗಳಾದ್ರೆ ನಮ್ಮ ಮಕ್ಕಳು ತಪ್ಪು ಮಾಡ್ಯಾರ ಅಂತೇಳಿ ಅವ್ರನ್ನ ಹುರಿದುಂಬಿಸುವಂಥ ಕೆಲಸ ನಿಮ್ಮ ಕಡೆಯಿಂದ ಆಗ್ಬೇಕು. ಅದಕ್ಕಾಗಿ ಈ ಒಂದು ಕಲೆ ಸಾಂಸ್ಕೃತಿಕ ಏನಾದರೂ ಉಳ್ದೈತೆ ಅಂದ್ರೆ ಅದು ಗ್ರಾಮೀಣ ಪ್ರದೇಶದೊಳಗೆ ಮಾತ್ರ. ಈ ಪ್ರತಿ 11 ವರ್ಷ ಏನು ಜಾತ್ರೆ ನಡೀತೈತಿ, ಎಲ್ಲೆಲ್ಲೋ ಬಿಟ್ಟು ಹೋದಂಥವ್ರು, ಸಂಬಂಧಿಕರು, ಎಲ್ಲ ಆತ್ಮೀಯ ಸ್ನೇಹಿತರು ಎಲ್ಲರೂ ಈ ದೇವಿಗೆ ಪಾತ್ರರಾಗಿ ಈ ಸುಮಾರು 9 ದಿವಸಗಳ ಜಾತ್ರೆ ಅತಿ ವಿಜೃಂಭಣೆಯಿಂದ ನೀವು ಮಾಡ್ತಾ ಇದ್ದೀರಿ. ಜಾತ್ರಾ ಕಮಿಟಿ ಅವ್ರಿಗಾತು, ಇಲ್ಲಿ ಗ್ರಾಮ ಪಂಚಾಯತ್ ಅವ್ರಿಗಾತು, ಇಲ್ಲಿ ನಮ್ಮ ಹುಡುಗರು ಈ ನಾಟಕ ಕಲ್ತಾರೆ, ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬರ ಕಡೆಯಿಂದ 25,000 ರೂಪಾಯಿ ದೇಣಿಗೆಯನ್ನು ನಾನು ಕೊಡ್ತಾ ಇದ್ದೀನಿ. ಜೈ ಹಿಂದ್. ಯಾರ ಅಧ್ಯಕ್ಷರ್ಯಾರ? ಎನಿಸ್ವರ ಮತ್ತೆ 500 ಕಡಿಮೆ ಅದಾವ ಇಲ್ಲಿ. ಇದು ಮಾತಾಡೋ ಸಮಯ ಅಲ್ಲ. ಅಲ್ಲಿ ನಿಂತವ್ರು ಕಲ್ಲು ಒಗಿಬಾರ್ದಂತ ಲಘು ಎರಡ ಮುಗ್ಸಾತನ.
ಅರವಿಂದಣ್ಣ ಕಾರ್ತಿ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳು.
ಓಕೆ, ಹೌದು ಹುಲಿ. ಜೈ ಹಿಂದ್ ಕರ್ನಾಟಕ.
ನಾಟಕ ಕಂಪನಿ ಗುರುಗಳು, ಗುರುಗಳ ಮ್ಯಾಲ ಬರ್ರಿ. ಜಯಂತ ಮಾಸ್ತರ್ ತಾವು ಬರ್ರಿ ಗುರುಗಳ, ಬರ್ರಿ ಗುರುಗಳ, ಬರ್ರಿ ಪಟ್ಟ ಬರ್ರಿ, ನಾಟಕ ಚಾಲು ಮಾಡಿ ಬರ್ರಿ, ಬರ್ರಿ ಗುರುಗಳ ಪಟ್ಟ. ಇನ್ಯಾರು ಬರ್ಬೇಕ್ರಿ ಗುರುಗಳು? ಕೊಡ್ರಿ. ಆಯ್ತು, ಧನ್ಯವಾದಗಳು.
ಹಲೋ, ಕರೆಕಟ್ಟಿ ದುರ್ಗಪ್ಪ ಸ್ಟೇಜ್ ಬರೋದು ನಮ್ಮ.
ಬರ್ರಿ ಕರಿಕಟ್ಟಿ ಮ್ಯಾಲ ಬಲ್ಲ. ಏ ಬರ್ರಿ ಮಾಸ್ತರ್, ಬರ್ರಿ.
ಬರ್ರಿ ಗುರುಗಳ. ಏ ಗುರುಗಳ, ಕೂಡ್ರಿ. Thank you, thank you, thank you. ಕೊಡ್ರಿ ಗುರುಗಳ. ಶಬಾಷ್ ಕೊಡಿ. Thank you. ಮಾಲಾರ್ಪಣೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿ.
ಈ ನಾಟಕದ ಕಾರ್ಯಕ್ರಮದ ಈ ನಾಟಕದ ಮಾಲೀಕರಾದಂತ ದುರ್ಗಪ್ಪ ದಾಸಂಟಿ ಸಕಲ ಕ್ರಿಕೆಟ್ 5001 ರೂಪಾಯಿ ಆಯುಧವನ್ನು ಕೊಡೋದ್ರಿಂದ ತುಂಬಾ ಆಗುತ್ತೇನೆ.
ಧನ್ಯವಾದಗಳು ದುರ್ಗಪ್ಪಣ್ಣ. ದುರ್ಗಪ್ಪ ದಾಸನಟ್ಟಿ ಕರಿಕಟ್ಟಿ ಅವರು 5001 ರೂಪಾಯಿ ಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ವಾರ್ಡ್ ನಂಬರ್ 2ರಿಂದ ಧನ್ಯವಾದಗಳು. ದುರ್ಗಪ್ಪ ದಾಸನಟ್ಟಿ ಅವರಿಗೆ ನನ್ನಿಂದ ಧನ್ಯವಾದಗಳು.
ರಮೇಶ್ ಅವರು ಎಲ್ಲಿದ್ದು ಸ್ಟೇಜ್ ಕಡೆ ಆಗಮನ ನಮ್ಮ ತಮ್ಮಲ್ಲಿ ವಿನಂತಿ ಕೇಳ್ತೇನೆ.
ರಮೇಶ್ ಸುಲ್ದಾಳ್ ಸಿದ್ನಹಳ್ಳಿ ಅವರಿಗೆ ಮಾಲಾರ್ಪಣೆ ಮಾಡಬೇಕು. ಬಸವರಾಜ್ ಕುಪ್ಸೆ ಅವರಿಗೆ ಸನ್ಮಾನ ಮಾಡಕ್ಕಾಗಿ ಮಾಳೇಶ್ ತಂದವರು ಅವರಿಗೂ ಮಾಲಾರ್ಪಣೆ ಮಾಡಬೇಕು. ರಮೇಶ್ ಬಾಳಪ್ಪ ತನ್ಯಾಗಳು 500. ಲಕ್ಷ್ಮಣ್ಣ ಶೀತಿಮಣಿ ಅವರಿಗೆ ಮಾಲಾರ್ಪಣೆ ಮಾಡಬೇಕು. ಆಯ್ತು ಮಾಲಾರ್ಪಣೆ ಸಾಕು.